ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಅಂಬರೀಷ್ ಮಾತಾಡ್ತಿರೋದು. ಬನ್ನಿ, ಇವತ್ತೊಂದು ಹೊಸ ವಿಚಾರ ಕಲಿಯೋಣ. ನೀವು ಆಂಧ್ರ TP ಹಾಕೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತೀನಿ. ತುಂಬ ದಿನ ಆಯಿತು ವಿಡಿಯೋ ಮಾಡೋದ್ ಕಾರಣ ಏನಪ್ಪ ಅಂದರೆ ಪರ್ಸ್ನಲ್ ಒಂದು ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಬನ್ನಿ, ಇವತ್ತು ಫ್ರೀ ಆಗಿದ್ದೀನಿ, ನಿಮಗೆ ಒಂದು ಹೊಸ ವಿಚಾರ ಕಲಿಸ್ತೀನಿ. ಇದು ಮೊದಲಿಗೆ ನೀವು ಕ್ರೋಮ್ ಬ್ರೌಸರಲ್ಲಿ ನಾನು ಕೊಟ್ಟಿರೋ ಲಿಂಕ್ನ ಓಪನ್ ಮಾಡಿ. ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆಗಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು, ಲೆಫ್ಟ್ ಸೈಡಲ್ಲಿ ಆಂಧ್ರ permit ಅಂತಿದೆ, ಅದು ಕ್ಲಿಕ್ ಮಾಡ್ಕೊಳ್ಳಿ. ರೈಟ್ ಸೈಡಲ್ಲಿ ನೀವು ಅದರ್ ಸ್ಟೇಟ್ ಇದು ಕ್ಲಿಕ್ ಮಾಡಿ, ಗೆಟ್ ಡೀಟೇಲ್ಸ್ ಮ್ಯಾಗ ಇದು ಮಾಡಿ. ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಸೊ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಐತಲ್ಲ, ಅದು ನಿಮ್ಮಲ್ಲಿ ಆಫ್ ಇದ್ರೆ ಓಕೆ, ಪರವಾಗಿಲ್ಲ. ಆನ್ ಇದ್ರೆ ನೀವು ಅದನ್ನ ಆಫ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ತರ ಪಾಪಪ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ವೆಹಿಕಲ್ ನಂಬರ್ನ ಹಾಕಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ನೀವು, ಚಾಸಿ ನಂಬರ್ ಮತ್ತೆ ಹೆಸರು ಬಂದಿರುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡ್ಬೇಕಾಗುತ್ತೆ. ನಾನು ಸೆಕ್ಯೂರಿಟಿ ಪರ್ಪಸ್ ಸಲುವಾಗಿ ನಾನು ನನ್ನ ನಂಬರ್ನ ಹಾಕ್ತಾ ಇಲ್ಲ. ಸೊ ನೀವು ನಿಮ್ಮ ನಂಬರ್ನ ಹಾಕಿ. ಹಾಕಿದ ತಕ್ಷಣ ನೀವು ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಎಲ್ಲ ಡಿಸ್ಟ್ರಿಕ್ಟ್ ಹೆಸರುಗಳು ಇಲ್ಲಿದೆ. ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋ ಕಾರಣಕ್ಕೆ ನಾನು ಸತ್ಯಸಾಯಿ ಡಿಸ್ಟಿಕ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ ಸ್ನೇಹಿತರೆ. ಅದಾದ್ಮೇಲೆ ಚೆಕ್ ಪೋಸ್ಟು ಪೆನ್ಕೊಂಡ ನಾನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೀವು ನೋಡ್ಬೋದು ರೂಟ್ಸು. ನಾನು all fitted road and roads ಅಂತ ಹಾಕೋತೀನಿ. ಸುಮ್ಮನೆ ಪೊಲೀಸ್ ಹಿಡಿದ್ರೆ ತಲೆ ಖರಾಬು, ಯಾಕೆ ಅದು ಇದು ಇದು ಅನ್ಕೊಂಡು. ಆಲ್ ಫಿಟ್ಟೆಡ್ ಅಂದ್ರೆ ಎಲ್ಲ ಫಿಟ್ ಆಗಿರೋ ರೋಡು ಇದರಲ್ಲಿ ಇನ್ಕ್ಲೂಡ್ನ ಆಗುತ್ತೆ. ಸೊ ಹಾಗಾಗಿ ನಾನು ಆಲ್ ಫಿಟ್ಟೆಡ್ ರೋಡ್ ಆ್ಯಂಡ್ ರೋಡ್ಸ್ನ ನಾನು ಟೈಪ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಿಮಗೆ ಈ ಥರ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು permit ಟೈಪು. ನಾನು ಸ್ಪೆಷಲ್ permit ಅಂತೇಳಿ ಸೆಲೆಕ್ಟ್ ಮಾಡ್ಕೋತೀನಿ. ನಿಮ್ದು ಆಲ್ ಇಂಡಿಯಾ ಟೂರಿಸ್ಟು permit ಇದ್ರೆ ಓಕೆ, ಪರವಾಗಿಲ್ಲ. ಸೊ ನಾನು ಇಲ್ಲಿ ಸ್ಪೆಷಲ್ permit ನ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಸರ್ವಿಸ್ ಟೈಪ್ ಅಂತಿದೆ. ನಾನು ಅಲ್ಲಿ ಅದು ಆರ್ಡಿನರಿ ಅಂತ ಒಂದೇ ಇರೋದು, ಯಾವುದೂ ಇಲ್ಲ. ಸೊ permit ವ್ಯಾಲಿಡಿಟಿ ನೀವು ಇದೆಲ್ಲ ಫಿಲ್ ಮಾಡ್ಕೊಳ್ಳಿ. ನಾನು permit ವ್ಯಾಲಿಡಿಟಿನ ನಾನು ಹಾಕೋತಾ ಇದ್ದೀನಿ ನಮ್ಮ ಫ್ರೆಂಡ್ ಗಾಡಿದ್ದು. ಸೊ ಬನ್ನಿ, ಇನ್ಸೂರೆನ್ಸ್ ವ್ಯಾಲಿಡಿಟಿನ ಹಾಕೊಳ್ಳೋಣ. ಅದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇರಲಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಫಿಟ್ನೆಸ್ ವ್ಯಾಲಿಡಿಟಿ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. <laughs> ಅದಾದಮೇಲೆ ಇದು ಎಮಿಷನ್ ಟೆಸ್ಟ್ದು ನಿಮ್ಮದು ಯಾವ ವ್ಯಾಲಿಡಿಟಿ ಇರುತ್ತೆ ಆ ವ್ಯಾಲಿಡಿಟಿ ಹಾಕಿ, ಇಲ್ಲ ಅಂದರೆ ಮ್ಯಾನ್ಯಲ್ ಆಗಿ ನಿಮ್ಮದು ಚಾಯ್ಸ್ ಹಾಕೊಳ್ಳಿ, ಪರವಾಗಿಲ್ಲ, ನಡೆಯುತ್ತೆ. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ tax ಮೇಡ್ ಅಂತಿದೆ. ಇಲ್ಲಿ ನಿಮಗೆ ವೀಕ್ಲಿ ಮತ್ತು ಮಂತ್ಲಿ ಬರುತ್ತೆ. ಸೊ ನೋಡಿ, ವೀಕ್ಲಿ ಒಂದೇ ಇದೆ ಇದು ಟೆಂಪೋ ಟ್ರಾವೆಲ್ಗೆ. ಇಲ್ಲಿ tax ಫ್ರಾಮ್ ಅಂದರೆ ಡೇಟು, ಆ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ್ರೆ ಅದು ಒಂದು ವೀಕ್ ಆಟೋಮೆಟಿಕ್ ಬರುತ್ತೆ. ಅಲ್ಲಿ ಕ್ಯಾಲ್ಕುಲೇಟ್ ಫ್ರೀ tax ಅಂತ ಇರುತ್ತೆ, ಫೀಸ್ tax ಸಾರಿ. ಸೊ ಅದು ಮಾಡಿದ್ರೆ ನೀವು ನೋಡ್ಬೋದು, ಇಲ್ಲಿ 2960 ರೂಪಾಯಿ ಇದೆ ಇದು.
ಇದು TTಗೆ. ಆಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಎಲ್ಲ ನಿಮ್ಮದು ಒಂದು ಫಿಲ್ ಮಾಡಿರೋದು ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತೇಳಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡ್ಕೊಳ್ಳಿ, ಎಲ್ಲ ಇನ್ಶೂರೆನ್ಸ್ ಆಗಲಿ, ಎಮಿಷನ್ ಆಗಲಿ, ಸರ್ವಿಸು ಚೆಕ್ ಮಾಡ್ಕೊಂಡಿದ ತಕ್ಷಣ ಸ್ಕ್ರೋಲ್ ಮಾಡಿ. ಇಲ್ಲಿ ಟರ್ಮ್ ಅಂಡ್ ಕಂಡೀಷನ್ ಇರುತ್ತೆ, ಅದ್ರ ನೀವು ಓಕೆ ಮಾಡ್ಕೊಳ್ಳಿ, ಎಸ್ ಅಂತೇಳಿ ಹೊಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ನೋಡ್ಬೋದು ನೀವು ಕ್ಯಾಪ್ಚರ್ ಕೋಡ್ ಇರುತ್ತೆ. ಸೊ ಇಲ್ಲಿ ಕ್ಲೋಸ್ ಅಂತ ಹೊಡೀರಿ. ಅದು ಚೆಕ್ ಮಾಡಿದ ತಕ್ಷಣನೇ ಇದಿರುತ್ತೆ. ಇಲ್ಲಿ ಕ್ಯಾಪ್ಚರ್ ಕೋಡ್ ಇರುತ್ತೆ, ಅದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆ್ಯಸ್ it is ಹೇಗಿರುತ್ತೆ ಅದೇ ರೀತಿಯಾಗಿ ನೀವು ಟೈಪು ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಟೈಪ್ ಮಾಡ್ಕೋತಾ ಇದ್ದೀನಿ, ಬನ್ನಿ. ಓಕೆ ಮಾಡ್ಕೊಂಡೆ. ಅದಾದ್ಮೇಲೆ ಪೇ ಆನ್ಲೈನ್ ಅಂತ ಇರುತ್ತೆ. ಇಲ್ಲಿ ಇನ್ನೊಂದ್ಸಲ ಪಾಪಪ್ ಕೇಳುತ್ತೆ, ಎಸ್ ಅಂತ ಹೊಡೀರಿ. Are you sure ಅಂತ ಕೇಳುತ್ತೆ, ಓಕೆ ಅಂತ ಹೊಡೀರಿ, ಎಸ್ ಅಂತ ಹೊಡೀರಿ. ಅದಾದ್ಮೇಲೆ ಇನ್ನೊಂದು ಪೇಜು ಓಪನ್ ಆಗುತ್ತೆ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಅದಾದ್ಮೇಲೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ಪೇಮೆಂಟ್ದು. ಇಲ್ಲಿ ನೋಡ್ಬೋದು CFMS ಅಂತ ಇದೆ, ಅದು ಕ್ಲಿಕ್ ಮಾಡಿ ಟರ್ಮ್ ಅಂಡ್ ಕಂಡೀಷನ್ ಓಕೆ ಮಾಡಿ. ಇಲ್ಲಿ ನೀವು ಸಬ್ಮಿಟ್ ಮೇಲೆ ಇದು ಮಾಡಿ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಹೇಳ್ದಂಗೆ ಮಾಡಿದ್ರೆ ನಿಮಗೆ ಪಕ್ಕ TP ನೀವು ಮನೇಲೇ ಕೂತ್ಕೊಂಡು ಯಾರಿಗೆ ₹1 ಕಮಿಷನ್ ಕೊಡದ ಹಾಗೆ ನೀವು ಟ್ಯಾಕ್ಸ್ನ ಹಾಕೋಬೋದು. ಈ ಥರ ಓಪನ್ ಆಗಿದ ತಕ್ಷಣ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ SBI ಇರುತ್ತೆ ಮತ್ತು ಈ ಕಡೆ ಪೇ you ಅಂತಿರುತ್ತೆ. ನಾನು SBI bank ಇರೋರು SBI click ಮಾಡ್ಕೊಳ್ಳಿ, ಈಸಿಯಾಗಿ ಆಗುತ್ತೆ. ಸೊ ನನಗೆಲ್ಲ ನಾನು ಈ ಕಡೆ ಕ್ಲಿಕ್ ಮಾಡ್ಕೊಂಡೆ, ಲೆಫ್ಟ್ ಸೈಡಲ್ಲಿ ಇರೋದು. ಇಲ್ಲಿ ನೋಡ್ಬೋದು ನೀವು ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮತ್ತು ನೆಟ್ ಬ್ಯಾಂಕಿಂಗ್. ಇದರಲ್ಲಿ ತಮಿಳ್ನಾಡು TPಯಲ್ಲಿ ನೀವು UPI ಮೂಲಕನೂ ಪೇ ಮಾಡ್ಬೋದಿತ್ತು, ಬಟ್ ಇಲ್ಲಿ ಇಲ್ಲ. ಕಾರ್ಡು ಮತ್ತು ನೆಟ್ ಬ್ಯಾಂಕಿಂಗ್ ಮಾತ್ರ ಇರೋದು. ನೆಟ್ ಬ್ಯಾಂಕಿಂಗ್ ಇರೋರು ನೀವು ನೋಡ್ಬೋದು, ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಒಂದು ಬ್ಯಾಂಕ್ದು ಇದು ಹೆಸರು ಇದರಲ್ಲಿದೆ, ನೇಮು. ನಿಮ್ದು ಯಾವ ಬ್ಯಾಂಕು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ಯೂಸರ್ ID ಮತ್ತು ಪಾಸ್ವರ್ಡ್ ಹಾಕಿ ನೀವು ಪೇಮೆಂಟ್ನ ಮಾಡ್ಕೋಬೋದಾಗಿದೆ. ನೋಡ್ಬೋದು ನೀವು. ಸೊ ನನಗಿಲ್ಲ, ನಾನು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡೆ. ಇಲ್ಲಿ ಕಾರ್ಡು ಮತ್ತು expiry date, CVV code, name ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. OTP ಬರುತ್ತೆ. OTP ಹಾಕ್ಬಿಟ್ಟು ಇದು ಮಾಡಿದ್ರೆ, ಸಬ್ಮಿಟ್ ಮಾಡಿದ್ರೆ ನಿಮ್ಮದು ಅಮೌಂಟ್ ಕಟ್ಟಾಗಿ PDF open ಆಗುತ್ತೆ ಸ್ನೇಹಿತರೆ, ಸಿಂಪಲ್ ಆಗಿ. ಸೊ ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿನ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ಅದೇ ರೀತಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಮನೆಯಲ್ಲೇ ಕೂತ್ಕೊಂಡು ಈ ಥರ ಟ್ಯಾಕ್ಸ್ನ ಹಾಕ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.